Was a journey. Overnight success ಆಗಿರಲಿ, ಆ ರೀತಿ ಒನ್ ಒಂದೇ ಸಲ ಸ್ಟಾರ್ಡಮ್ ಸಿಕ್ದಂಥದ್ದಲ್ಲ. ಡಾನ್ಸ್ ಕರ್ನಾಟಕ ಡಾನ್ಸ್ ಶೋ ಮಾಡಿದೆ, ಅದು it was a reality show Zee ಕನ್ನಡಲ್ಲಿ. And fifteen years ಇರ್ಬೇಕಾದ್ರೆ ಫೈವ್ ಹಂಡ್ರೆಡ್ ರುಪೀಸ್ ನನಗೆ ಮೊದಲನೇ ಶೋ ಮಾಡಿದಾಗ ನನಗೆ ಬಂದಂತ ಅಂತ.
ಹೌದಾ?
ಏನ್ ಮಾಡಿದ್ರೆ ಇನ್ನೂರು ರೂಪಾಯಿ?
ಸೊ
ನಿಜವಾಗ್ಲೂ ಹೀರೋಯಿನ್ಗಳು ಗ್ರೇಟ್ ಅಂತ ಹೇಳ್ಬೇಕು ಈ ವಿಚಾರದಲ್ಲಿ. ಚಿಕ್ಕ ವಯಸ್ಸುಗಳಿಗೆ ಬಂದಿರ್ತಾರೆ, ಮನೆಯಿಂದ ಹೊರಗಡೆ ಬಂದಿರ್ತಾರೆ, ಊರ್ ಬಿಟ್ಟು ಬಂದಿರ್ತಾರೆ, ತಂದೆ ತಾಯಿ ಬಿಟ್ಟು ಬಂದಿರ್ತಾರೆ.
ಅಂದ್ರೆ ಅಂಡ್ ಎಷ್ಟೋ ಜನ ಸಿಕ್ದಾಗ್ಲೂ ಸುಮ್ಮನೆ ತಿಂತಾ ಇರ್ತಾರೆ, ಹಿಂಗ್ ನೋಡ್ಬಿಟ್ಟು, ಮೇಡಮ್ ನೀವು Ashika Ranganath ಅಲ್ವಾ, ನೀವು ಇಲ್ಲಿ ಪಾನಿಪುರಿ ಅಂದ್ರೆ ಯಾಕೆ ಪಾನಿಪುರಿ ತಿನ್ಬಾರ್ದ ನಾವು?
ಅವಾಗ ಒಂದ್ ಸ್ವಲ್ಪ ಓ ಹೌದಾ, ಆಗ್ಬೋದಾ, ನಾನು ಇರೋ ತರ ಇದೀನ.
ನಾಲ್ಕು ಜನ್ಮದಲ್ಲಿ ನೀವು ಸೇರ್ತೀರಾ?
ಏನೇ ಆದ್ರೂ ನಮಗ್ ನಾವು ಸಾವಿರ ಅನ್ಕೋಬಹುದು, ಒಳ್ಳೇದ್ ಅನ್ಕೋಬಹುದು, ಕೆಟ್ಟದ್ ಅನ್ಕೋಬಹುದು. ಬಟ್ ನಾಲ್ಕು ಜನ ಹೇಳಿದಾಗ ನಾವ್ ಅನ್ಕೊಂತಿರೋದ್ ನಿಜಾನ ಅಥವಾ ಸುಳ್ಳ ಅನ್ನೋದೆಲ್ಲ ಅನ್ಸೋದು. ಈಗ ಲೆವೆಂತ್ ಟ್ವೆಲ್ತ್, ಅದೇ ಲೆವೆಂತ್ ಟ್ವೆಲ್ತ್ ಹಾ
ಟೂ ತೌಸಂಡ್ ಫೋರ್ಟೀನ್ ಅಂದ್ರೆ ಕಾಲೇಜು.
ನೋಡಿ, ಅವ್ರು ಗೆಸ್ ಮಾಡ್ಬಿಟ್ರು ಆಗಲೇ.
ಹ್ಮ್ ಒಂದೇ ಏಜ್ ಅಲ್ವಾ,
ಅದಕ್ಕೆ
ಒಂದೇ ವಯಸ್ಸಲ್ವಾ?
ಅದಕ್ಕೆ ಹೇಳ್ತಾ ಇರೋದು.
ಇನ್ ಇಪ್ಪತ್ತು ವರ್ಷನೋ ಮೂವತ್ತು ವರ್ಷನೋ ಆದ್ಮೇಲೆ ಹೋಗ್ತಿರ್ಬೇಕಾದ್ರೆ ದಾರಿಲಿ ಯಾವ್ದೋ ಒಬ್ಬ ಹೊಸ ಹುಡುಗನ್ ಪೋಸ್ಟರ್ ಬ್ಯಾನರ್ ನೋಡಿ, ಕಟೌಟ್ ನೋಡಿ, ಎಚ್ಚೆ ಹೆದರ್ಬಿಟ್ಟ ಇದ್ರು, ನಾನು ಅವತ್ತು ಮಾಡ್ಬೇಕಿತ್ತು.
ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶ್ವಂತ್. Gathavaibhava ಈ ಸಿನಿಮಾ ಸೆಟ್ಟೇರ್ದಾಗ್ಲಿಂದ ಅವಾಗ ಅವಾಗ ಕೆಲವೊಂದು ಗ್ಲಿಮ್ಸ್ಗಳು, ಫೋಟೋಗಳು ಬರ್ತಾನೆ ಇತ್ತು. ನನಗಂತೂ ಒಂದಷ್ಟು ಕ್ಯೂರಿಯಸ್ ಇತ್ತು, ಇದು ಯಾವ ಕಾಲಘಟ್ಟದ ಸಿನಿಮಾ ಇರ್ಬೋದು ಅಂತ. ಅಂಡ್ ಇತ್ತೀಚೆಗೆ ಒಂದು ಟ್ರೈಲರ್ ಬಿಟ್ರು, ಅಲ್ಲೂ ಕೂಡ ಸ್ವಲ್ಪ ಕನ್ಫ್ಯೂಸ್ ನನಗೆ ಇದ್ದೇ ಇದೆ. ಈ ಕನ್ಫ್ಯೂಷನ್ ಎಲ್ಲ ಯಾಕೆ, ಸಿನಿಮಾ ಟೀಮ್ನೇ ಮಾತಾಡ್ಸ್ಬಿಟ್ರೆ ಬೆಟರ್ ಅಲ್ವಾ ಅಂತ ಅನ್ಕೊಂಡು ಸದ್ಯಕ್ಕೆ cinema team main hero heroine Dushyanth and Ashika ಇಬ್ರು ಕೂಡ ಇವತ್ತು ನನ್ನ ಜೊತೆ ಇದ್ರೆ ಮಾತಾಡ್ಸೋಕೆ ಫಸ್ಟ್ welcome ಮಾಡೋಣ. ಹಲೋ, ನಮಸ್ತೆ. ನಮಸ್ತೆ, ಹೇಗಿದ್ದೀರಾ?
ಯಶವಂತ್ ಅವರೇ ನಮಸ್ಕಾರ.
ನಮಸ್ತೆ.
ಹೇಗಿದ್ದೀರಾ ನೀವು?
ಸೂಪರ್.
ಸೂಪರ್.
ಹೇಗಿದ್ದೀರಾ? ಆಸ್ ನೀವು ಸೂಪರ್ ಅನ್ಬಾರ್ದು, ಬ್ಯೂಟಿಫುಲ್ ಅನ್ಬೇಕು. ಅಂಡ್ ಫಸ್ಟ್ Dushyant, ನಾನು Dushyant ಜೊತೆ ಯಾರೇ ಫಸ್ಟ್ Sandalwood ಗೆ ಎಂಟ್ರಿ ಕೊಡ್ತಿದ್ದಂಗೆ ನಾನು ಫಸ್ಟ್ ಅವ್ರನ್ನ welcome ಮಾಡೋದು welcome to Sandalwood ಅಂತ.
ಧನ್ಯವಾದಗಳು.
ಹೆಂಗಿದೆ welcome to Sandalwood ಅನ್ನೋ ಒಂದು ಕೇಳ ಆ ಒಂದು ಪದ ಹೆಂಗಿದೆ, ಜವಾಬ್ದಾರಿ ಹೆಂಗಿದೆ, ಭಯ ಹೆಂಗಿದೆ?
ಎಲ್ಲ ಮಿಶ್ರ ಭಾವ ಅಂತ ಹೇಳ್ಬೋದು. ಗೊತ್ತಿಲ್ಲ, ಒಂದ್ ಕಡೆ ಖುಷಿ, ಒಂದ್ ಕಡೆ ಆತಂಕ, ಒಂದ್ ಕಡೆ ಒತ್ತಡ ಜಾಸ್ತಿ, ಎಲ್ಲ ಒಟ್ಟು ಒಟ್ಟಿಗೆ ಆಗ್ತಿದೆ.
ಸೊ ಒಟ್ನಲ್ಲಿ ಬಂದು ಬಟರ್ಫ್ಲೈ ಓಡಾಡ್ತಾ ಇದೆ.
ಹಾ
ಎಸ್, ಹಾಗೆ ನಮ್ಮ ಆಶಿಕಾ ಒಂದಷ್ಟು ಬ್ಯಾಕ್ ಟು ಬ್ಯಾಕ್ ಕೆಲವೊಂದು ಸಿನಿಮಾಗಳೆಲ್ಲ ಆಗ್ತಾ ಇದ್ದಾಗ ಒಂದೊಂದು ಸಿನಿಮಾದಲ್ಲಿ ಒಂದೊಂದು ರೀತಿಯ ಒಂದಷ್ಟು ವೇಷಭೂಷಣಗಳನ್ನ ನೋಡಿದ್ದೆ. ಇದ್ರಲ್ಲಿ ಯಾವ ತರ ಕಾಣಿಸ್ಕೊಂಡಿದ್ರೆ ನೀವು ಅಂತ, ಒಂದು ಇದ್ರಲ್ಲಿ ಏಂಜಲ್ಲ ಏನು ಹೆಂಗೆ?
ನಾಲ್ಕು ಪಾತ್ರಗಳಿದೆ. ಹೌದು, ದೇವಕನ್ಯೆ ಆಗಿರೋ ಒಂದು ಪಾತ್ರ ಆದರೆ, ಮಂಗಳೂರಿನ ಒಂದು ಆ ಕೋಸ್ಟಲ್ ಸೈಡಲ್ಲಿ ಬರುವಂಥ ಒಂದು ಮಂಗಳೂರು ಹುಡುಗಿ ಪಾತ್ರ, ಆ್ಯಂಡ್ ಅದು ಹಳ್ಳಿ ಹುಡುಗಿಯಾಗಿ, ಆ್ಯಂಡ್ ಪೋರ್ಚುಗಲಲ್ಲಿ ಪೋರ್ಚುಗೀಸ್ ಹುಡುಗಿ ಪಾತ್ರ, ಆ್ಯಂಡ್ ಆ್ಯಂಡ್ ಪ್ರಸ್ತುತ ಕತೆ ಇವಾಗಿನ ಪ್ರೆಸೆಂಟ್ ಜನ್ರೇಷನಲ್ಲಿ ಹೇಗೆ ಹೆಣ್ಮಕ್ಳು ಇರ್ತಾರೆ, ಒಂದು ಗರ್ಲ್ ನೆಕ್ಸ್ಟ್ ಡೋರ್ ಈಗಿನ ಹುಡುಗಿ ಪಾತ್ರ ಕೂಡ ಇರುವಂಥದ್ದು.
ಪಾ
ಸೊ ನಾಲ್ಕು ಬೇರೆ ಬೇರೆ ಪಾತ್ರಗಳಲ್ಲಿ ಕಾಣಿಸ್ಕೊಂತೀನಿ.
ಓಕೆ, ಒಟ್ನಲ್ಲಿ ಒಂದಷ್ಟು ಶೇಡ್ಗಳೆಲ್ಲ ಇದೆ.
ಹೌದು.
ಈ ಪೋರ್ಚುಗೀಸು, ಡಚ್ ಅಂತ ಎಲ್ಲ ನಾವು ಹಿಸ್ಟ್ರಿಲಿ ಓದ್ತಾ ಇದ್ವಿ.
ಹಾ
ಹ್ಮ್
ಸೊ ಈ ಸಿನಿಮಾ ಮೂಲಕ ನಾವು ಕಣ್ ತುಂಬ್ಕೋಬೋದಾ ಆ ಒಂದು ವಿಜುವಲ್ಸ್ ಎಲ್ಲ ಹೆಂಗಿರುತ್ತೆ ಅಂತ?
ಹೌದೌದು. ಹಾ
ಓಕೆ, ಸೊ ಇವ ನಿಮ್ದು ಹಂಗೆ ನಾಲ್ಕು ಶೇಡ್ ಇರುತ್ತೆ ಹಂಗಾದ್ರೆ.
ಹಾ ಇದು ನಾಲ್ಕು ಜನ್ಮಗಳ ಕತೆ.
ಓ
ಹಂಗಾಗಿ ನಾಲ್ಕು ಜನ್ಮದಲ್ಲಿ ನಾವಿಬ್ರು ಇದೀವಿ.
ಓಕೆ, ಸೊ ಇದ್ರಲ್ಲಿ ಇನ್ನೊಂದು ಕ್ವಶನ್ ಕೇಳಲ್ಲ, ನಾಲ್ಕು ಜನ್ಮದಲ್ಲಿ ನೀವು ಸೇರ್ತೀರಾ?
ಹಾ ಅದು ನೀವು ಸಿನಿಮಾ ನೋಡಿ ಏ ಎಲ್ಲ ಇಲ್ಲೇ ಕೇಳ್ಕೊಳಂಗಿದ್ದೀರಾ.
ಅದನ್ನೇ ಕೇಳಿದ್ರಲ್ಲ ನೀವು ನಾಲ್ಕು ಜನ್ಮ ಅಂದ್ರಲ್ಲ ಅವಾಗ್ಲೂ, ಅದಕ್ಕೆ ಕೇಳಿದ್ ಜನ್ಮ ಜನ್ಮದ ಅನುಬಂಧ ಆಗತ್ತಾ ಅಂತ.
ಜನ್ಮ ಜನ್ಮ ಜನ್ಮಾಂತರದ ಕತೆ. ಹೌದು.
ಓಕೆ ಓಕೆ ಅಂಡ್ ನೀವು ಈಗ ಸಿನಿಮಾ ಮಾಡ್ಬೇಕು ಅಂತ ಫಸ್ಟ್ ಆಫ್ ಆಲ್ ನಿಮ್ಗೆ ಅನ್ಸಿದ್ದೆ ಯಾಕೆ? ಸಿನಿಮಾ ಇಂಡಸ್ಟ್ರಿಗೆ ನಾನು ಯಾಕೆ ಹೋಗ್ಬೇಕು ಅಂತ ಅನ್ಸುತ್ತೆ?
ಅದೇ ಹತ್ತು ವರ್ಷದಿಂದ ಅಥವಾ ಹದಿನೈದು ವರ್ಷದಿಂದ ಕೇಳಿದ್ರೆ ಗೊತ್ತಿಲ್ಲ ನನಗೆ. ಇದೊಂದು ಆಲೋಚನೆನೂ ಅಂದ್ರೆ ಚಿತ್ರರಂಗದಲ್ಲಿ ಹೇಗಾದ್ರೂ ಭಾಗಿಯಾಗಿರ್ಬೇಕು ಅಂತ ಇತ್ತು ತಲೆಯಲ್ಲಿ. ಯಾವಾಗ್ಲೂ ಒಂದು ಒಂದು ವಿಸ್ಮಯಕಾರಿ ಪ್ರಪಂಚ ತರ, ಒಂದು ಮ್ಯಾಜಿಕ್ ತರಾನೇ ಅನ್ನಿಸ್ತಾ ಇತ್ತು. ನಾವು ತಲೆಯಲ್ಲಿ ಅನ್ಕೊಳ್ಳೋದೆಲ್ಲ ಕಣ್ಮುಂದೆ ಕಾ ತೋರಿಸ್ತಾ ಇದಾರಲ್ಲ ಅನ್ನೋದು. ಅದನ್ಸ್ತಿದ್ ಬಿಟ್ರೆ ನಾನು ನಟ ಆಗ್ಬೋದು ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಈಗೊಂದು ಹತ್ತು ಹನ್ನೊಂದು ವರ್ಷದಿಂದ ಅಥವಾ ಹನ್ನೆರಡು ವರ್ಷದಿಂದ ಆ ಥರದ ಒಂದು ಆಲೋಚನೆ ಬಂದು ಎಂಟು ವರ್ಷದಿಂದ ಅದಕ್ಕೆ ತಯಾರಿ ಮಾಡಿಕೊಂಡು ಎರಡ್ ಸಾವಿರದ ಹದಿನೇಳಲ್ಲಿ ಇಲ್ಲ ಇದಕ್ಕೊಂದು ಒಂದು ಪೂರ್ಣ ಪ್ರಮಾಣದ ತಯಾರಿ ಬೇಕು ಅಂತ ಹೇಳಿ ಅವಾಗ ಪ್ರಾರಂಭ ಮಾಡ್ಕೊಂಡಿದ್ದು.
ಸೊ ಆ ತಯಾರಿ ಒಂದು ಗ್ಲಿಪ್ ಸ್ಟಾರ್ಟಿಂಗ್ ಬರುತ್ತೆ ನಿಮ್ದು, ಆ ಟೈಮಲ್ಲಿ ತಯಾರಿ ಮಾಡಿದ್ದು, ಅದಕ್ಕೂ ಮುಂಚೆ ತಯಾರಿ ಆಗಿದ್ದ ಅದು?
ಹಾ ಅದು ತಯಾರಿ ನಾವು ತಯಾರಾಗಿ ಬಂದಿದ್ದೀವಿ ಅಂತ ತೋರಿಸಿರೋ ವಿಡಿಯೋ ಅದು, ಹೀರೋ ಲಾಂಚ್ ವಿಡಿಯೋ ಎಂಟು ನಿಮಿಷದ ಏನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಟ್ಟಿದಾರಲ್ಲ, ತಯಾರಾಗಿದ್ದೀವಿ ಅಂತ ತೋರಿಸಿರೋ ವಿಡಿಯೋ.
ಹೌದು. ಹ್ಮ್ ಓಕೆ, ಎಷ್ಟು ವರ್ಷದಿಂದ ಒಂದು ಪ್ಲಾನ್ ಆಗಿದೆ?
ಅದಕ್ಕೆ ನಮ್ಮ ಮುಂಚೆನೂ ಶುರುವಾಗಿ ಅಲ್ಲ, ಅದೇ ಹೇಳಿದ್ನಲ್ಲ, ಎರಡ್ ಸಾವಿರದ ಹದಿನೇ ಒಂದು ಹನ್ನೆರಡು ಹದಿಮೂರು ಅಥವಾ ಹದಿನಾಲ್ಕರಷ್ಟೊತ್ತಿಗೆ ತಲೆಯಲ್ಲಿ ಆ ಆಲೋಚನೆಗಳು ಬರಕ್ ಶುರುವಾಯ್ತು.
ಹ್ಮ್
ಆ ಬಹುಶಃ ಇನ್ನೂ ಆಗಿನ್ನು ಟೀನೇಜ್ ಅಂತ ಅನ್ಸುತ್ತೆ ಆ ಆ ಸಂದರ್ಭದಲ್ಲಿ ಆಲೋಚನೆಗಳು.
ಹೈಸ್ಕೂಲಲ್ಲೇನೆಲ್ಲ ಹೀರೋ ಆಗ್ಬೇಕು ಅನ್ಕೊಂಡಿದ್ರಾ?
ಅಲ್ಲ, ಅವಾಗ ಅನ್ಕೊಂಡಿರ್ಲಿಲ್ಲ. ಅವಾಗ ಈ ಫೇಸ್ ಕಟ್ಗೆ ಎಲ್ಲ ಮಾಡಕ್ಕಾಗುತ್ತೆ ಏನಾರ. ನಾವು ವಿಷ್ಣು ಸರ್ನ ಅಣ್ಣವ್ರನ್ನ ನೋಡ್ಕೊಂಡು ಬೆಳೆದಿರೋರು. Vishnu sir very good looking, extremely handsome, ಅಣ್ಣವ್ರು ಒಳ್ಳೆ ಕಳೆ, ಆ ಥರದವ್ರನ್ನ ನೋಡಿ ನಾವೆಲ್ಲ ಹೀರೋ ಆಗ್ಬೋದಾ ಅಂತ ನಮ್ ಆ ವಯಸ್ಸಲ್ಲಿ ಆ ಥರ ಯೋಚನೆ ಇರಲಿಲ್ಲ.
ಹ್ಮ್
ಆಮೇಲೆ ಬೆಳೀತಾ ಬೆಳೀತಾ ಆಗಿನ್ನೂ ಸಾಮಾಜಿಕ ಜಾಲತಾಣ ಆಗ ಆಗಾಗ ಸ್ವಲ್ಪ ಟ್ರೆಂಡಿಂಗ್ ಅಲ್ಲಿ ಇತ್ತು ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಈ ಟೈಮಲ್ಲಿ.
ಹ್ಮ್
ಅವಾಗ ಏನಾದರೂ ಹಾಕಿದ್ರೆ ಜನ ಪ್ರೋತ್ಸಾಹ ಮಾಡೋರು ಕಾಮೆಂಟ್ಗಳಲ್ಲಿ ಇದ್ರಲ್ಲೆಲ್ಲ, ಯಾಕೆ ಆಗ್ಬಾರ್ದು, ಯಾಕೆ ಮಾಡಬಾರ್ದು ಅನ್ನೋ ಥರದ್ದೊಂದು.
ಹ್ಮ್
ಅವಾಗ ಒಂದ್ ಸ್ವಲ್ಪ ಓ ಹೌದಾ ಆಗ್ಬೋದಾ, ನಾನು ಇರೋ ತರ ಇದೆಯಾ
ಓಕೆ ಓಕೆ ಅದೇ ನಿಮ್ಗೆ ಒಂಥರ ಸೋಷಿಯಲ್ ಮೀಡಿಯಾ ಮೀಡಿಯಾ ಒಂದು ಪುಷ್ ಕೊಟ್ಟಿದೆ.
ಆ ಆಲೋಚನೆಗಳು
ಆ ಒಂದು ಒಳ್ಳೊಳ್ಳೆ ಬರ್ತಿದ್ದ ಕಮೆಂಟ್ಗಳು, ಜನಗಳು ಹೇಳಿರೋ ರೀತಿ, ಓಕೆ ನನ್ನಲ್ಲೂ ಅದೊಂದಿದೆ ಅಂತ.
ಜನ. ಏನೇ ಆದ್ರೂ ನಮಗ್ ನಾವು ಸಾವಿರ ಅನ್ಕೋಬಹುದು, ಒಳ್ಳೇದ್ ಅನ್ಕೋಬಹುದು, ಕೆಟ್ಟದ್ ಅನ್ಕೋಬಹುದು. ಬಟ್ ನಾಲ್ಕು ಜನ ಹೇಳಿದಾಗ ನಾವ್ ಅನ್ಕೊಂತಿರೋದ್ ನಿಜಾನ ಅಥವಾ ಸುಳ್ಳ ಅನ್ನೋದೆಲ್ಲ ಅನ್ಸೋದು. ಈಗ Gathavaibhava ಪೇರಿಂಗ್ ಬಗ್ಗೆ ನಮ್ಮ ತಲೆಯಲ್ಲಿ ಏನಿರುತ್ತೋ ಏನೋ, ಆದ್ರೆ ಜನ ಹೇಳ್ತಿದ್ದಾರೆ ಇವತ್ತಿಲ್ಲ ಚೆನ್ನಾಗಿದೆ ಪೇರಿಂಗು, ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ, ಇಬ್ರು ಒಳ್ಳೆ ಜೋಡಿ ತರ ಅನ್ಸ್ತಿದ್ದೀರಾ ಅಂತ. ಸೊ ಒಂದು ಲವ್ ಸ್ಟೋರಿಗೆ ತುಂಬಾ ಮುಖ್ಯ ಆಗುತ್ತೆ, ಪೇರಿಂಗ್ ವರ್ಕ್ ಆಗಬೇಕು. ಸೊ ಆ ಆ ರೀತಿ ನಾವು ಅನ್ ಮಾಡ್ಬೇಕಾದ್ರೆ ಏನೇನೋ ಅನ್ಕೊಂಡ್ ಮಾಡಿರ್ತೀವಿ, ಆದ್ರೆ ಜನ ಅದನ್ನ ತಗೊಳ್ಳೋ ರೀತಿ ಅದೇ ತರ ಇರುತ್ತಾ ಬೇರೆ ತರ ಇರುತ್ತಾ ಗೊತ್ತಿಲ್ಲ. ಸೊ ಸಾಮಾಜಿಕ ಜಾಲತಾಣದಲ್ಲಿ ಜನ, ನಾನು ಇನ್ನೂ ಆಗಿನ್ನೂ ಇನ್ನು ಕಾಲೇಜ್ ಹೈಸ್ಕೂಲ್ ಥರದ ಏಜಲ್ಲಿ eleventh twelfth ಅದೇ ಲೆವೆಂತ್ ಟ್ವೆಲ್ತ್ ಹಾ
ಹ್ಮ್ two thousand fourteen ಅಂದ್ರೆ ಕಾಲೇಜು. ಹ್ಮ್
ಗೆಸ್ ಮಾಡ್ಬಿಟ್ರು, ಅದಕ್ಕೆ ಹುಡುಗಿ ಶಾರ್ಪ್.
ಒಂದೇ ಏಜ್ ಅಲ್ವಾ, ಅದಕ್ಕೆ ಹೇಳ್ತಾ ಇರೋದು.
ಒಂದೇ ವಯಸ್ಸಲ್ವಾ, ಲೆವೆಂತ್ ಟ್ವೆಲ್ತ್ ಸಂದರ್ಭಗಳಲ್ಲಿ ಅವಾಗ ಜನ ಹತ್ರ ಮಾತಾಡೋಕೆ ಶುರು ಮಾಡೋರು, ಜೊತೆಲಿರೋರು ಅಕ್ಕಪಕ್ಕದವರು. ಸೊ ಅವಾಗ ಒಂದು ಥಾಟ್ಗಳು ಬರೋಕ್ಕೆ ಶುರು ಆಯಿತು. ಆದರೆ ಅದನ್ನು ನಾನು ಅಷ್ಟು ಗಂಭೀರವಾಗಿ ನಾನೊಬ್ಬ ಪೂರ್ಣ ಪ್ರಮಾಣದ ನಾಯಕ ನಟ ಆಗ್ಬೋದು ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಯಾಕಂದ್ರೆ ನಮ್ಮನೆ ವಾತಾವರಣ ಬೇರೆ ಥರ, ಹಳ್ಳಿ ವಾತಾವರಣ, ನಮಗೆಲ್ಲ ಚಿತ್ರರಂಗ ಒಗ್ಗುವಂಥ ಕುಟುಂಬ ಅಲ್ಲ ಅನ್ನೋದು ನನ್ನ ತಲೆಯಲ್ಲಿತ್ತು. ಹಾಗಾಗಿ ಅಷ್ಟು ಸುಲಭ ಇರಲ್ಲ ಪ್ರಯಾಣ ಅನ್ನೋದು ಗೊತ್ತಿತ್ತು. ಹಾಗಾಗಿ ಬಟ್ ನಾನು ಲಂಡನ್ಗೆ ಓದಕ್ಕೆ ಹೋದೆ, ಬ್ರಿಟನ್ಗೆ ಓದಕ್ಕೆ ಹೋದೆ. ಅಲ್ಲಿ ಮೂರು ವರ್ಷ ನಾನು ನನ್ನ ಜೊತೆ ಕಾಲ ಕಳೆಯೋಕ್ಕೆ ಅವಕಾಶ ಸಿಕ್ತು. ಅಲ್ಲಿನ ಜನನ ನೋಡಿದೆ, ಅಲ್ಲಿನ ಬೇರೆ ಥರ ಸ್ಟ್ರಗಲ್ಗಳು. ನಾವು ಇಲ್ಲಿ ಕುತ್ಕೊಂಡು ಅನ್ಕೊಂತಿರ್ತೀವಿ ಆ ದೇಶದಲ್ಲಿದ್ರೆ ಆರಾಮಪ್ಪ ಲೈಫು, ಫಾರಿನಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಕೊಂತಿರ್ತೀವಿ.
ಹ್ಮ್
ಇಲ್ಲಿ ನಮ್ಗೆ ಹಂಗೆ ಅನ್ಸ್ತಿರುತ್ತೆ, ಅಲ್ಲಿ ಹೋಗಿರೋರ್ಗೆ ಗೊತ್ತಾಗುತ್ತೆ ಅಲ್ಲಿ ನಾವು ಒಂದೊಂದಕ್ಕೂ ಎಷ್ಟು ಕಷ್ಟಪಡ್ಬೇಕಾಗತ್ತೆ.
ಅಲ್ಲಿ ಓದೋರ್ಗೆ ಗೊತ್ತಾಗೋದು ಅವ್ರಿಗೆ.
ನಾನು ಅಲ್ಲಿ ಹೋಗ್ಬೇಕಾದ್ರೂ ಕೂಡ ಒಂದು ಲೋನ್ ತಗೊಂಡು ಹೋಗಿದ್ದೆ, ಅಲ್ಲಿ ಓದಕ್ಕೆ ಹೋಗ್ಬೇಕಾದ್ರೂ ಕೂಡ ಲೋನ್ ಮಾಡಿಸ್ಕೊಂಡು ಹೋಗಿದ್ದೆ. ನಾನು ಅಲ್ಲೂ ಕೂಡ ಎಕ್ಸಾಮ್ಗಳು ಬರೆದು ಸ್ಕಾಲರ್ಶಿಪ್ಗಳು ತಗೊಂಡಿದ್ದೆ. ಆಮೇಲೆ ಅಲ್ಲಿ ಓದ್ತಿರೋರು ನನಗಿಂತ ಕಷ್ಟಪಡ್ತಿರೋರು ಇದ್ರು, ನಾನು ಕಷ್ಟಪಟ್ಟೆ ಅಂತ ಅಲ್ಲ, ನನಗಿಂತ ಕಷ್ಟಪಟ್ಟಿರೋರು ಇದ್ರು. ಅವ್ರು ನೋಡ್ತಾ ಇದ್ವಿ, ಬಿಡಪ್ಪ ನಮ್ ನಮ್ಮ ಜೀವನ ಅದಕ್ಕಿಂತ ಅಂದ್ರೆ ಭಗವಂತ ಇಷ್ಟಾದ್ರೂ ನಮ್ನ ಇಟ್ಟಿದಾನಲ್ಲ ಅನ್ನೋ ಥರ ಅನ್ಸೋದು. ಆಮೇಲೆ ಅವ್ರ ಸ್ಟ್ರಗಲ್ಗಳು, ಅವ್ರದ್ದು ಏನೋ ಒಂದು ಕನಸು ಅಂತಂದ್ರೆ ಅದನ್ನ ಈಡೇರ್ಸ್ಕೊಳ್ಳೋಕೆ ಎಷ್ಟು ಕಷ್ಟಪಡೋರು. ನಾನು ಇದೆಲ್ಲೂ ಹೇಳಿಲ್ಲ, ವಿಚಾರ ಬಂದಿದ್ದು ಹೇಳ್ತಾ ಇದ್ದೀನಿ. ಅಲ್ಲೆಲ್ಲ ತುಂಬಾ ಚಿಕ್ಕ ವಯಸ್ಸಿಗೆ ಮನೆಯಿಂದ ಹೊರಗಡೆ ಬಂದ್ಬಿಡ್ತಾರೆ, ಹದಿನಾಲ್ಕು ಹದಿನೈದು ವರ್ಷಕ್ಕೆಲ್ಲ ಮನೆಯಿಂದ ಹೊರಗಡೆ
ಹ್ಮ್
ಸ್ವಲ್ಪ ಇಂಡಿಪೆಂಡೆಂಟ್ ಜಾಸ್ತಿ,
ಬಂದು ಆ ಇಂಡಿಪೆಂಡೆಂಟ್ ಆಗಿ ಇರಕ್ಕೆ ಟ್ರೈ ಮಾಡ್ತಾರೆ. ಅವ್ರದ್ದೇ ಸಪ್ರೇಟ್ ಪಾರ್ಟ್ ಟೈಮ್ ಜಾಬ್ಗಳು ಮಾಡಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ಸ್ಗಳು ಜಾಸ್ತಿ. ಹಾಗೆ ಅವ್ರ ಕುಟುಂಬನೂ ಅದೇ ಥರ ಕಟ್ಕೊಂತಾರೆ, ಮದುವೆ ಆಗಿರಲ್ಲ ಫಾರ್ಮಲ್ ಆಗಿ ತುಂಬಾ ಜನ. ಹಾಗಾಗಿ ಲಿವಿಂಗ್ ಟುಗೆದರಲ್ಲೇ ಮಕ್ಕಳು ಫ್ಯಾಮಿಲಿ ಆ ಥರ ಎಲ್ಲ ಆಗೋಕೆ ಶುರು ಆಗುತ್ತೆ. ಅದನ್ನು ನೋಡ್ಕೊಂಡು ಚಿಕ್ಕ ವಯಸ್ಸಿಗೆ ಅದನ್ನ ನೋಡ್ಕೊಂಡು ಒಂದ್ ಕಡೆ ಕೆಲಸ ಮಾಡ್ಕೊಂಡು ಒಂದ್ ಕಡೆ ಅವ್ರ ಆಸೆ ಅಂತ ಓದಕ್ಕೆ ಇದೆಲ್ಲದೂ ಅವ್ರು ಎಷ್ಟು ಶ್ರಮ ಬೀಳ್ತಾರೆ ಅಂತ ನಾನು ನೋಡ್ತಾ ಇದ್ದೆ. ಅವ್ರಿಗೆ ಏನನ್ಸುತ್ತೆ, ಓ ನಿಮ್ಗೆ ಇಂಡಿಯಾದಲ್ಲೆಲ್ಲ ನಿಮ್ಮ ಅಪ್ಪ ಅಮ್ಮಂದಿರು ಸಪೋರ್ಟ್ ಮಾಡ್ತಾರೆ, ನೀವು ಇಪ್ಪತ್ತೈದು ವರ್ಷ ಆದ್ರೂ ನಿಮ್ಗೆ ತಂದೆ ತಾಯಿ ಸಪೋರ್ಟ್ ಮಾಡ್ತಾರೆ, ನಿಮ್ ಲೈಫೇ ಚಂದ ಅಂತ ಅವ್ರು ಅಂತಾರೆ. ನಮ್ಗನ್ಸ್ತಿರುತ್ತೆ ಬಿಡಪ್ಪ ಫಾರಿನಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಆ ಅಂತ ನಮ್ಗನ್ನಿಸ್ತಿರುತ್ತೆ.
ಒಳ್ಳೆ ಫ್ರೀಡಮ್ ಇರುತ್ತೆ, ಏನ್ ಬೇಕಾದ್ರೂ ಮಾಡ್ಬೋದು
ಅವಾಗ ಅದೊಂದು ಬೇರೆ ತರ ಲೋಕ, ಬೇರೆ ತರ ಆಲೋಚನೆ ಕೊಡಕ್ ಶುರುವಾಯ್ತು. ಅವಾಗ ಅನ್ಸ್ತು, ಇಲ್ಲ ಯಾಕೆ ಹೆದರ್ಕೊಂಡು ಯಾಕೆ ಇರೋದು, ಏನೋ ಮನ್ಸಲ್ಲಿ ಒಂದು ಆಸೆ ಇದೆ ಅಂದ್ರೆ ಇನ್ನು ಇಪ್ಪತ್ತು ವರ್ಷನೋ ಮೂವತ್ತು ವರ್ಷನೋ ಆದ್ಮೇಲೆ ಹೋಗ್ತಿರ್ಬೇಕಾದ್ರೆ ದಾರಿಲಿ ಯಾವುದೋ ಒಬ್ಬ ಹೊಸ ಹುಡುಗನ ಪೋಸ್ಟರು ಬ್ಯಾನರು ನೋಡಿ ಕಟೌಟು ನೋಡಿ ಎಚ್ಚೆ ಹೆದರ್ಬಿಟ್ಟೆ ಗುರು, ನಾನು ಅವತ್ತು ಮಾಡ್ಬೇಕಿತ್ತು, ಒಂದು ಪ್ರಯತ್ನ ಮಾಡ್ಬೇಕಿತ್ತು, ಏನಾಗುತ್ತೋ ನೋಡ್ಬೋದಿತ್ತು.
ಮಾಡೋದಕ್ಕೆ.
ಒಂದು ನನ್ನ ಮನ್ಸಲ್ಲಿ ಒಂದು ಆಸೆ ಹಂಗೆ ಉಳ್ಕೊಂಡ್ಬಿಡ್ತಲ್ಲ, ನಾನು ಏನೋ ಪ್ರಯತ್ನ ಪಟ್ಟಿದ್ರೆ ಏನೋ ಆಗ್ತಿದೆ ಅನ್ಸುತ್ತೆ ಅನ್ನೋ ಒಂದು ಭಾವನೆ ಉಳ್ಕೋಬಾರ್ದು ಮನ್ಸಲ್ಲಿ ಅಂಥೇಳಿ ಅವಾಗಿಂದ ಒಂದು ಪೂರ್ಣ ಪ್ರಮಾಣದ ತಯಾರಿ ಮಾಡ್ಕೊಂಡ್ ಬರೋಣ, ಸುಮ್ಮನೆ ಬರೋದು ಬೇಡ, ಮಾಡಿದ್ರೆ ಉಳ್ಕೊಳಂಗ್ ಮಾಡ್ಬೇಕು, ಸುಮ್ಮನೆ ಬಂದ ಹೋದ ಅನ್ನಂಗೆ ಆಗ್ಬಾರ್ದು, ಇನ್ನೂರೈವತ್ತು ಸಿನಿಮಾದಲ್ಲಿ ಇದು ಒಂದು ಆಗ್ಬಾರ್ದು ಅಂತೇಳಿ ಅವಾಗ ತಯಾರಿ ಪ್ರಾರಂಭ ಮಾಡಿದ್ವಿ.
ಇದೇ ಕ್ವಶನ್ ಕನೆಕ್ಟ್ ಮಾಡ್ತೀನಿ. ಇಂಡಿಪೆಂಡೆಂಟ್ ಲೈಫ್ ಅಂತ ಇದೆಯಲ್ಲ, ಸೊ ಇಂಡಿಯಾ ಅಂತ ಅಂದಾಗ ನಾವು ಸ್ವಲ್ಪ ಅಪ್ಪ ಅಮ್ಮನ ಮೇಲೆ ತುಂಬಾ ಡಿಪೆಂಡ್ ಆಗೋದು
ಅವಲಂಬಿತರಾಗಿರ್ತಾರೆ.
ಡಿಪೆಂಡ್
ಜಾಸ್ತಿ ಆಗೋದಿರುತ್ತೆ. ಯಾವ ಏಜ್ ಅಲ್ಲಿ ನಮಗೊಂದು ಇಂಡಿಪೆಂಡೆಂಟ್ ಬೇಕು ಅಂತ ಅನ್ಸುತ್ತೆ?
ಯಾವ ಏಜಲ್ಲಿ ಬೇಕು ಅನ್ಸುತ್ತೆ ಒಬ್ಬೊಬ್ರಿಗೆ? I think everybody's life and story is different ಅನ್ಸುತ್ತೆ. ನನಗೆ ನಾನು very beginning of my career ಅಥವಾ ಇವನ್ ಬಿಫೋರ್ I started, ನಾನು ಡಾನ್ಸ್ ಶೋಸ್ ಎಲ್ಲ ಮಾಡ್ತಾ ಇದ್ದಿದ್ರಿಂದ, so I started earning at the age of sixteen seventeen. So ನನಗೆ ಅಲ್ಲಿಂದನೇ ಒಂದು ಇಂಡಿಪೆಂಡೆನ್ಸ್ ಸಿಗ್ಬಿಟ್ಟಿತ್ತು in terms of financially financial independence ಸಿಗ್ಬಿಟ್ಟಿತ್ತು. And ನಾನು ತುಮಕೂರಿಂದ ಬ್ಯಾಂಗ್ಳೂರ್ ಬಂದು ಇಲ್ಲಿ ಒಬ್ಬಳೇ ಪಿ ಜಿಯಲ್ಲಿ ಕಾಲೇಜ್ ಹೋಗ್ಕೊಂಡು ನಾನು ಶೋಸ್ ಎಲ್ಲ ಮಾಡಿಕೊಂಡು, ಸೊ ಅವಾಗಲೇ ನನಗೊಂದು ಲೈಫಲ್ಲಿ ಒಂದು ಎಕ್ಸ್ಪ್ಲೋರ್ ಮಾಡೋಕ್ಕೆ ನಂಗೆ ಆಪ್ಷನ್ ಆಗಲೇ ಸ್ವಲ್ಪ ಜಾಸ್ತಿ ಸಿಕ್ತು. ಅಂದರೆ ಅಪ್ಪ ಅಮ್ಮನ ನೆರೆಯಲ್ಲಿ ಇಲ್ಲದೇ ನನಗೆ ನಾನೇ ತಗೊಳ್ಳೋವಂಥ ಒಂದಷ್ಟು ಡಿಸಿಷನ್ಸ್ ಆಗಿರಲಿ, ಫೈನಾನ್ಷಿಯಲಿ ಒಂದು ಬರ್ತಿದ್ದಿದ್ದು ಒಂದು ಸ್ವಲ್ಪ ಅಮೌಂಟಲ್ಲೇ ನಾನು ಹೇಗೆ ಅದನ್ನು ಮ್ಯಾನೇಜ್ ಮಾಡಬೇಕು ಅನ್ನೋದಾಗಲಿ, ಆ್ಯಂಡ್ ಈ ಇಷ್ಟು ತಿ ಈ ತಿಂಗಳಲ್ಲಿ ಇಷ್ಟು ಇಟ್ಕೊಂಡ್ರೆ ಇನ್ನೆಷ್ಟು ಮಟ್ಟಕ್ಕೆ ಖರ್ಚು ಮಾಡ್ಬೋದು, ಇನ್ನೆಷ್ಟು ನೆಕ್ಸ್ಟ್ ಮಂತ್ಗೆ ಉಳಿಸ್ಕೊಳ್ಬೋದು, ಸೇವ್ ಮಾಡಬೇಕು. ಸೊ ಆಗಿಂದನೇ ನನಗೊಂದು ಆ ಒಂದು ಥಾಟ್ ಪ್ರೊಸೆಸ್ಸು ಮತ್ತು ಆ ಎಕ್ಸ್ಪೀರಿಯನ್ಸ್ ಆಗಿದ್ರಿಂದ, ಸೊ I feel ನನಗೆ ಯಾರೇ ಆಗಲಿ ಒಂದು ಮೆಚುರಿಟಿ ಅಂತ ಬಂದಿದ ತಕ್ಷಣ ಒಂದು ರೆಸ್ಪಾನ್ಸಿಬಿಲಿಟಿ ಇರಬೇಕು ಇನ್ ಟರ್ಮ್ಸ್ ಆಫ್ ಇಂಡಿಪೆಂಡೆನ್ಸ್ ಆಗಿರಲಿ, ಪೇರೆಂಟ್ಸ್ ಆಗಿರಲಿ, ಮಕ್ಳಿಗಾಗಿರಲಿ. ಅವು ಆ ಒಂದು ಮೆಚುರಿಟಿ ಬಂದಿದ ತಕ್ಷಣ ನಮ್ಗೆ ಅರ್ಥ ಆಗುತ್ತೆ ಯಾವಾಗ ನಾವು ಇಂಡಿಪೆಂಡೆಂಟ್ ಆಗಿರಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಏನೋ ಒಂದು ಕೆಲಸ ಮಾಡಬೇಕು ಅಥವಾ ಅಚೀವ್ ಮಾಡಬೇಕು ಅನ್ನೋದನ್ನ. I think it take, ಅಂದರೆ ಎಲ್ಲರ ಲೈಫಲ್ಲೂ ಅವ್ರವ್ರದ್ದೇ ಆದ ಜರ್ನಿ ಇರೋದ್ರಿಂದ it it happens in different time phases ಒಬ್ಬೊಬ್ಬರ ಲೈಫಲ್ಲೂ ಅಂತ ಅನ್ಸುತ್ತೆ. ಬಟ್ ನನಗೆ ತುಂಬ ಬಿಗಿನಿಂಗಲ್ಲೇ ಆಗೋಯ್ತು.
ಆದರೆ ಈ ವಿಚಾರ ಬಂದಿದ್ದಕ್ಕೆ ಹೇಳ್ತೀನಿ, ಸಾಕಷ್ಟು ಜನ ಹೀರೋಯಿನ್ಗಳು, ನಟಿಯರು ತುಂಬ ಚಿಕ್ಕ ವಯಸ್ಸಿಗೆ ಪ್ರಾರಂಭ ಮಾಡ್ತಾರೆ ಅವರ ಜರ್ನಿನ. ನಾವು ಇದ್ದಿದ್ರೆ ಗಂಡು ಮಕ್ಕಳು ಪರವಾಗಿಲ್ಲ, ಒಂದು ವಯಸ್ಸಾದ್ಮೇಲೆ ಒಂದು ಟ್ವೆಂಟಿ ಟೂನೋ ಟ್ವೆಂಟಿ ತ್ರೀನೋ ಈ ವಯಸ್ಸಾದ್ಮೇಲೆ ಚಿತ್ರರಂಗಕ್ಕೆ ಬರೋರು ಪರ್ಟಿಕ್ಯುಲರ್ ಆಗಿ ನಾನು ಹೇಳ್ತಿರೋದು. ಆದರೆ ಹೆಣ್ಮಕ್ಳು ತುಂಬ ಹದಿನೈದು ವರ್ಷ, ಹದಿನಾರು ವರ್ಷ, ಹದಿನೇಳು ವರ್ಷಕ್ಕೆಲ್ಲ, ಹದಿನೆಂಟು ಹತ್ತೊಂಬತ್ತು ಈ ಥರ ಇನ್ನೂ ಟೀನೇಜಲ್ಲೇ ಶುರು ಮಾಡೋರು ಹೋಗ್ತಾರೆ. ಅಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಜವಾಬ್ದಾರಿನ ಹೊತ್ಕೊಳ್ಳುವಂಥದ್ದು, ಫಿನಾನ್ಷಿಯಲ್ ಡಿಸಿಷನ್ಸ್ಗಳನ್ನ ತಗೊಳ್ಳುವಂಥದ್ದು, ನೀವು ಯಾವ ಥರ ಸಿನಿಮಾಗಳನ್ನ ಮಾಡಬೇಕು, ಯಾರ ಜೊತೆ ಕೆಲಸ ಮಾಡಬೇಕು, ಆಮೇಲೆ ತುಂಬ ಆಪ್ಷನ್ಸ್ಗಳು ಓಪನ್ ಆಗೋಗ್ಬಿಡ್ತವೆ ಯಾವಾಗ ನಿಮ್ಮ ಒಂದು ನೇಮು ಫೇಮ್ ಬಂದ ಮೇಲೆ.
ಹ್ಮ್.
ಆ ಆಪ್ಷನ್ಸ್ಗಳಲ್ಲಿ ನೀವು ಯಾವ ಥರದ ಆಯ್ಕೆಗಳನ್ನ ಮಾಡ್ಕೊಂಡು ಹೋಗ್ತೀರಾ, ನಿಮ್ಮ ಪರ್ಸನಲ್ ಲೈಫಲ್ಲಿ ಇರ್ಬೋದು, ನಿಮ್ಮ ಪ್ರೊಫೆಷ್ನಲ್ ಲೈಫಲ್ಲಿ ಇರ್ಬೋದು, ನಿಮ್ಮ ಅದರ್ ಫಿನಾನ್ಷಿಯಲ್ ಡಿಸಿಷನ್ಸ್ಗಳಾಗಿರ್ಬೋದು, ಯಾವ ರೀತಿ how do you project yourself, ಹೊರಗಡೆ ನೀವು ಯಾವ ರೀತಿ ಕಾಣಿಸ್ಕೊಂತೀರಾ, ಇದೆಲ್ಲ ತುಂಬ ಜವಾಬ್ದಾರಿ. ನೋಡೋಕ್ಕೆ ಬಹಳ ಆಚೆಯಿಂದ ಸುಲಭ ಅಂತ ಅನ್ನಿಸ್ಬೋದು. ಆಮೇಲೆ ನಮಗೂ ಟೀಕೆ ಮಾಡ್ಬೇಕಾದ್ರೆ ಇನ್ನೊಬ್ರನ್ನ ತಪ್ಪು ಹುಡ್ಕೋದು ತುಂಬ ಸುಲಭ, ಏ ಅದು ಇದು ಅಂತ ಹೇಳೋದು ಸುಲಭ, ಕಾಮೆಂಟ್ ಹಾಕೋದು ಸುಲಭ. ಆದ್ರೆ ಆ ಜಾಗದಲ್ಲಿ ಆ ಒತ್ತಡನ ನಾವೇ ಅನುಭವಿಸೋದು ಬೇರೆ ತರ ಇರುತ್ತೆ. ನಿಜವಾಗ್ಲೂ ಹೀರೋಯಿನ್ಗಳು ಗ್ರೇಟ್ ಅಂತ ಹೇಳ್ಬೇಕು ಈ ವಿಚಾರದಲ್ಲಿ. ಚಿಕ್ಕ ವಯಸ್ಸುಗಳಿಗೆ ಬಂದಿರ್ತಾರೆ, ಮನೆಯಿಂದ ಹೊರಗಡೆ ಬಂದಿರ್ತಾರೆ, ಊರು ಬಿಟ್ಟು ಬಂದಿರ್ತಾರೆ, ತಂದೆ ತಾಯಿ ಬಿಟ್ಟು ಬಂದಿರ್ತಾರೆ. ಆ ಒತ್ತಡ ಎಲ್ಲ ತಡ್ಕೊಳ್ಳೋವಂಥ ಶಕ್ತಿ ಬಹುಶಃ ಹೆಣ್ಣಿಗೆ ಮಾತ್ರ ಇರ್ಬೋದೇನೋ ಅಪ್ಪ, ಗೊತ್ತಿಲ್ಲ.
ಅಂಡ್ ಆ ವಿಷಯದಲ್ಲಿ ನಾನು ತುಂಬಾನೇ ಲಕ್ಕಿ. ಫಸ್ಟಿಂದನೂ ಅಮ್ಮ ಅಪ್ಪ ಯಾವಾಗ್ಲೂ ಈಗ ಆ ಒತ್ತಡ ತಗೊಳ್ಳೋಷ್ಟು ನಮಗೆ ಆ ಮೊಮೆಂಟಲ್ಲಿ ಆ ಟೈಮಲ್ಲಿ ಮೆಚುರಿಟಿ ಇರಲ್ಲ, ಎಲ್ಲವೂ ಅಟ್ ಒನ್ಸ್ ಬಂದಾಗ. ಸೊ ನಮಗೆ we should be strong enough with our family. Upbringing ಆಗಿರಲಿ, ನಮ್ಮ ಜೊತೆ ನಾವು ನಮ್ಮ ಸಿಬ್ಲಿಂಗ್ಸ್ಗಳಾಗಿರ್ಲಿ, ನಮ್ ನಮ್ ನಾವು ಸ್ಟ್ರಾಂಗ್ ಆಗಿರ್ಬೇಕು. ನನಗೆ as a family I been very lucky. ನನಗೆ ಅಷ್ಟು ಸ್ಟ್ರಾಂಗ್ ಫ್ಯಾಮಿಲಿ ಇದೆ from the beginning of my career. ಈಗಲೂ ಕೂಡ ನಾನು ಎಷ್ಟೋ ಸಿನಿಮಾಗಳ ಡಿಸಿಷನ್ಸ್ ಆಗಿರಲಿ, ಏನು ಮಾಡ್ಬೇಕು ಏನು ಮಾಡ್ಬೇಕು ಮುಂದಕ್ಕೆ ಅನ್ನೋ ಒಂದು ವಿಷಯದಲ್ಲಿ ಎಲ್ಲರ ಇನ್ವಾಲ್ವ್ಮೆಂಟ್ ಇದ್ದೇ ಇರುತ್ತೆ. ಎಸ್ಪೆಷಲಿ ಅಮ್ಮ ಮತ್ತೆ ಅಕ್ಕನ ಇನ್ವಾಲ್ವ್ಮೆಂಟ್ ಜಾಸ್ತಿನೇ ಇರುತ್ತೆ. ಆ್ಯಂಡ್ ಎನಿ ಡೆಸಿಷನ್ ಯಾವುದೇ ಟೈಮಲ್ಲಿ ಕನ್ಫ್ಯೂಷನ್ ಆದ್ರೂ, ಸೊ it's like independence ಬಂದಿದ ತಕ್ಷಣ ನಮ್ಮದೇ ನಾವು ಮಾಡ್ತೀವಿ ಅನ್ನೋ ಅನ್ನೋದಲ್ಲದೆ ಅವರ ಸಪೋರ್ಟ್, ಅವರ ಒಂದಷ್ಟು ಏನಂತಾರೆ ಇನ್ಪುಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಲೈಫಲ್ಲಿ ಇವತ್ತಿಗೂ.
ಇವತ್ತಿಗೂ ತಗೋತೀರಾ?
I think that will always be there. ಅಂದ್ರೆ ಎಸ್ಪೆಷಲಿ ನಮ್ಮ ಮನೇಲಿ ಅಮ್ಮ ಮತ್ತೆ ಅಕ್ಕ ಅಂದಿದ ತಕ್ಷಣ ಒಂದು ಏನೇ ಏನ್ ನಡೀತಿದೆ, if something is going on ಅಂದ್ರೆ ಅವ್ರಿಗೆ ವಿಷಯ ತಲುಪಿರುತ್ತೆ. If not if something is happening with my life ಅಂದ್ರೆ ಅವ್ರಿಗೆಲ್ಲವೂ ಗೊತ್ತಿರುವಂಥದ್ದು. So I am always being guided.
ನೀವು ಇಂಡಿಪೆಂಡೆಂಟ್ ಆದಾಗ ಫಸ್ಟ್ ಅರ್ನಿಂಗ್ ಮಾಡಿದಾಗ ಎಷ್ಟು ಫಸ್ಟ್ ಅರ್ನಿಂಗ್ ಏನು ನಿಮ್ಗೆ?
ಅವರು
ಯಾಕಂದ್ರೆ ಅವಾಗ ಕ್ಯಾಲ್ಕುಲೇಷನ್ ಹಾಕ್ಬೇಕಾಗಿತ್ತಲ್ಲ, ಓಕೆ ಮುಂದಿನ ತಿಂಗ್ಳಿಂಗೆ ಈ ತಿಂಗ್ಳಿಂಗೆ ಇವತ್ತಿಗೆ ಎಷ್ಟು ಖರ್ಚು ಮಾಡಬೇಕು, ಅದೆಲ್ಲ ಕ್ಯಾಲ್ಕುಲೇಷನ್ ಇತ್ತು.
<laughs>
ಫಸ್ಟ್ ಅರ್ನಿಂಗ್ ಎಷ್ಟು ನಿಮ್ದು?
I think ನಾನು ತುಂಬ ನಾನು ಡಾನ್ಸ್ ಕರ್ನಾಟಕ ಡಾನ್ಸ್ ಶೋ ಮಾಡಿದೆ.
ಹ್ಮ್
ಅದು it was a reality show Zee ಕನ್ನಡಲ್ಲಿ. ಅದನ್ನ ಮಾಡಿದ ನಂತರ ಸ್ಕೂಲ್ ಮಾಡ್ಬೇಕು, ಸ್ಕೂಲಲ್ಲಿ ಓದ್ತಾ ಇದ್ದೆ ಟೆಂತ್ ಸ್ಟ್ಯಾಂಡರ್ಡಲ್ಲಿ. ಆ್ಯಂಡ್ ಫಿಫ್ಟೀನ್ ಇಯರ್ಸ್ ಇರಬೇಕಾದ್ರೆ ಫೈವ್ ಹಂಡ್ರೆಡ್ ರುಪೀಸ್ ನನಗೆ ಮೊದಲನೇ ಶೋ ಮಾಡಿದಾಗ ನನಗೆ ಬಂದಂಥ payment.
ಹೌದಾ?
It was more like ಒಂದು ಆಪರ್ಚುನಿಟಿ, ನಮಗೆ ಆಪರ್ಚುನಿಟಿ ಕೊಡ್ತಿದ್ದಾರೆ ಡಾನ್ಸ್ ಮಾಸ್ಟರ್ ಆಗಿರಲಿ ಆ ಒಂದು ಟೀಮ್ ಎಲ್ಲ ಅನ್ನೋದಾದ್ರೆ, as a token of love ಏನಾದರೂ ಕೊಡ್ಬೇಕು ಇವ್ರಿಗೆ, ಪಾಪ ಇವ್ರು ಬರ್ತಿದ್ದಾರೆ, ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಶೋ ಮಾಡ್ತಿದ್ದಾರೆ.
ಏನ್ ಮಾಡಿದ್ರೆ ಇನ್ನೂರು ರೂಪಾಯಿ?
<laughs>
ಅದು ಮೇನು, ಎಲ್ಲಿ ಖರ್ಚು ಮಾಡಿದ್ರಿ?
ಏನೋ ಊಟ ಗೀಟ ತಿನ್ಕೊಂಡಿರ್ತಾರೆ
ಏನೋ ತಿಂಡಿಗಳು, ಬೇಕರಿ ಐಟಮ್ಸ್ ಏನೋ ತಿನ್ಕೊಂಡಿರ್ಬೋದು.
ಯವ್ವಾ.
ಗೊತ್ತು.
ಬನ್ನಿ ಹೋಗಿ ಪಪ್ಸ್ ತಿನ್ಬಿಡೋಣ, ಹನಿ ಕೇಕ್ ತಿನ್ಬಿಡೋಣ.
ಶೋರ್ ಶೋರ್ ಅವಾಗೆಲ್ಲ ಅವೆಲ್ಲ ಒಂಥರ ಆ ಒಂದು ಸಣ್ಣ ಮೊಮೆಂಟ್ಸ್ ನಾವು ತುಂಬಾ ಎಂಜಾಯ್ ಮಾಡ್ತಿದ್ವಲ್ಲ, ಪಪ್ಸ್ ತಿನ್ನೋದು.
ಆ ಟೈಮಲ್ಲಿ ಐನೂರು ರೂಪಾಯಿ ಸಿಕ್ತು ಅಂತ ನಮಗೂ ಆ ತರ ಸಿಕ್ಕಿದ್ರೆ ನಾವು ಫ್ರೆಂಡ್ಸ್ಗಳು ಹಂಗೆ ಹೋಗ್ತಿದ್ವಿ, ಇನ್ನೇನ್ ಮಾಡ್ತಿರ್ಲಿಲ್ಲ.
ಹೌದು, ಪ್ಲೇನ್ ಕೇಕ್ ಅಂತೆ, ಹೆಂಗಾರಿ ವೆನಿಲಾ ಪೇಸ್ಟ್ರಿ ಕೇಕ್, ಅವೆಲ್ಲ ಅವಾಗ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಿದ್ದು.
Nice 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 nice. ಆಮೇಲೆ ಸರ್ ಹೇಳ್ತಾ ಇದ್ರು, ಸೊ ಆ ಒಂದು ಜವಾಬ್ದಾರಿ ಇರುತ್ತಲ್ಲ, ಸೊ ಅದನ್ನ ನೀವು ಮೇಂಟೈನ್ ಮಾಡ್ಕೊಂಡ್ ಬರೋದು ತುಂಬಾ ಚಿಕ್ಕ ವಯಸ್ಸಲ್ಲೇ ಬರೋದು ಅಂತ ಅಂದಾಗ, ಸ್ಟಾರ್ಟಿಂಗ್ ಬಂದಾಗ ನಮಗೊಂದ್ ಒಂದ್ ಸಿನಿಮಾ ಆಗುತ್ತೆ, ಒಂದ್ ಸಿನಿಮಾ ಆದ್ಮೇಲೆ ಓಕೆ Ashika Ranganath ಇವರು, ಓಕೆ ಒಂದ್ ಒಂದ್ ಫೇಮ್ ಸಿಗುತ್ತೆ ನಿಮ್ಗೆ, ಹೀರೋಯಿನ್ ಅಂತ ಆಗುತ್ತೆ. ಅದಾದ್ಮೇಲೆ ನೀವು ಅಲ್ಲಿಂದ ತಗೊಂಡ್ ಹೋಗೋ ರೀತಿ ಇದೆಯಲ್ಲ, ನೀವು ಹಾಕೋ ಡ್ರೆಸ್ಸು ಅದನ್ನು ಜನ ನೋಡ್ತಾ ಇರ್ತಾರೆ, ಸೊ ನೀವು ಹೆಂಗಿರ್ತೀರ ಅನ್ನೋದನ್ನ ನೋಡ್ತಾ ಇರ್ತಾರೆ, ಯಾವ ತರ ಸಿನಿಮಾ ಚೂಸ್ ಮಾಡ್ತೀರಾ ಅದು ಎಲ್ಲವೂ ಕೂಡ ನೋಡ್ತಾ ಇರ್ತಾರೆ. ನಿಮ್ದೇ ಆದಂತ ಒಂದಷ್ಟು ಫಾಲೋವರ್ಸ್ ಅಂತ ಅಂದಾಗ, ಈ ಮುಂಚೆ ನನಗೆ ಏನು ಇರ್ಲಿಲ್ಲ, ನಾನು ಹೆಂಗ್ ಬೇಕಾದ್ರೂ ಇರ್ಬೋದಿತ್ತು, ರೋಡ್ ಸೈಡ್ ಹೋಗಿ ಪಾನಿಪುರಿ ತಿನ್ಬೋದಿತ್ತು, ಬೇಕರಿಲಿ ಹೋಗ್ಬಿಟ್ಟು ಪಪ್ಸ್ ತಿನ್ಬೋದಿತ್ತು, ನನಗೆ ಯಾರು ಕೇಳ್ತಾ ಇರ್ಲಿಲ್ಲ. ಬಟ್ ಈಗ ಆ ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ, ಮಾಡಿದ್ರು ಏನೋ ಸ್ವಲ್ಪ ಬೇರೆ ತರ ಒಂಚೂರು ಇದ್ದೇ ಇರುತ್ತೆ. ಸೊ ಹಂಗಿದ್ದಾಗ ಜನಗಳು ನಮ್ಮನ್ನ ನೋಡ್ತಿದ್ದಾರೆ ಅಂತ ಅಂದಾಗ ಅದು ಸ್ವಲ್ಪ ಕಾನ್ಶಿಯಸ್ ಯಾವ ತರ ಇರುತ್ತೆ ನಿಮ್ಗೆ?
I think ನಾನು ಫಸ್ಟಿಂದನೂ ನಾನು ಯಾವತ್ತೂ ಆ್ಯಕ್ಟರ್ ಆಗಬೇಕು ಅಂತ ಇರಲಿಲ್ಲ. ಸೊ ಆ್ಯಕ್ಟರ್ ಆದರೆ ನಾನು ಹಿಂಗಿರ್ಬೇಕು ಹಾಗಿರ್ಬೇಕು ಅನ್ನೋದಿಲ್ಲ. So it everything happened at once and it was a journey. Overnight success ಆಗಿರಲಿ, ಆ ರೀತಿ ಒನ್ ಒಂದೇ ಸಲ ಸ್ಟಾರ್ಡಮ್ ಸಿಕ್ದಂಥದ್ದಲ್ಲ. So it it took its own time and probably that that is what makes me or makes me feel grounded. ಇವತ್ತಿಗೂ ನನ್ಗೆ ಈಗ್ಲೂ ಎಲ್ಲರೂ ಹೋಗಿ ಪಾನಿಪುರಿ ತಿನ್ಬೇಕಾ ಅಥವಾ ಯಾ ಎಲ್ಲ ಮಾಡ್ತೀನಿ.
ತಿಂತಾರೆ.
ಆ್ಯಂಡ್ ಎವ್ರಿಬಡಿ ಕೀಪ್ಸ್ ಆಸ್ಕಿಂಗ್, ನಿಜವಾಗ್ಲೂ ಆಗುತ್ತೆ, ನಿಜವಾಗ್ಲೂ ಮಾಡ್ತೀಯಾ ಅಂತ. ಅಂದ್ರೆ ಆ್ಯಂಡ್ ಎಷ್ಟೋ ಜನ ಸಿಕ್ದಾಗ್ಲೂ ಸುಮ್ಮನೆ ತಿಂತಾ ಇರ್ತಾರೆ, ಹಿಂಗೆ ನೋಡ್ಬಿಟ್ಟು, ಮೇಡಮ್ ನೀವು Ashika Ranganath ಅಲ್ವಾ, ನೀವು ಇಲ್ಲಿ ಪಾನಿಪುರಿ ಅಂದ್ರೆ ಯಾಕೆ ಪಾನಿಪುರಿ ತಿನ್ಬಾರ್ದ ನಾವು? ಅಂಡ್ ಆಚೆ ಎಲ್ಲ ಹೋಗಿ ಒಂದ್ ಎಲ್ಲ ಜನಗಳೆಲ್ಲ ಸೇರ್ಕೊಂಡು ಒಟ್ಟಿಗೆ ಹೋಗಿ ಎಲ್ಲೋ ತಿನ್ನೋದು ಮಾಡೋದು, ಜನ ಆಸ್ ಇನ್ ನಮ್ಗೆ ಸ್ಟಾಫ್ ಅಂತ ಅಥವಾ ಸೆಕ್ಯೂರಿಟಿ ಬೌನ್ಸರ್ಸ್ ಅಂತೆಲ್ಲ ಹೋದಾಗ you are always with a baggage. I don't feel that connected. ಅಂದ್ರೆ ಆಸ್ ಅ ಪರ್ಸನ್ ನಾನು ನಾರ್ಮಲ್ ಲೈಫಲ್ಲಿ ಹೆಂಗಿರ್ತೀನೋ ಹಾಗೆ ಇರಕ್ಕೆ ಇಷ್ಟಪಡ್ತೀನಿ, because this is who I am. ನಾನು ಆಕ್ಟರ್ ಆಗಿ ಬರೀ ಜನಗಳ ಮುಂದೆ ಸ್ಕ್ರೀನ್ ಮೇಲೆ ಹಾಗಿರ್ತೀನಿ, but as a person I am ನಾನು ಹಾಗೆ ಇರಕ್ಕೆ ಇಷ್ಟಪಡ್ತೀನಿ, because that is what makes us feel like ಆ ಒಂದು ಡಿಫ್ರೆನ್ಸ್ ಇರಬೇಕು. ಆಕ್ಟರ್ ಆಗಿರಲಿ ಅಥವಾ ಆಸ್ ಅ ಪರ್ಸನ್ ಆಗಿರಲಿ, ಒಂದು ಆ ಪರ್ಸನಲ್ ಲೈಫ್ಗೂ ವರ್ಕ್ ಲೈಫ್ಗೂ ಡಿಫ್ರೆನ್ಸ್ ಇರಬೇಕು. ಅವಾಗ್ಲೇ ಅದು ಅಂದರೆ you feel good about your own self ಅಂತ. ಅಟ್ ಅಟ್ಲೀಸ್ಟ್ ಫಾರ್ ಮೀ, ಬೇರೆಯವರಿಗೆ ನನಗೆ ಗೊತ್ತಿಲ್ಲ, ಬಟ್ ನನಗೆ I feel lot more connected with the real world, real ಜನಗಳ ಜೊತೆ ಹೋಗಿ ಸಿಗೋದಾಗ್ಲಿ. ಆ್ಯಂಡ್ ಅವಾಗಲೇ ನಾವು ಆಸ್ ಅನ್ ಆಕ್ಟರ್ ಅಬ್ಸರ್ವ್ ಮಾಡೋಕ್ಕೆ ಸಾಧ್ಯ. ನಮ್ಮ as actors our job is to observe people, different characters, so that you can adapt those in your films, in your roles ಅಂತ.
ಹೌದು,
So I have never felt that thing. But ಒಂದೊಂದ್ಸಲಿ ತುಂಬಾ ಜನ ಇರ್ಬೇಕಾರಲ್ಲ, ಈಗ ನನ್ನ ಫ್ರೆಂಡ್ಸ್, ನನಗೆ ಪ್ರಾಬ್ಲಮ್ ಇರಲ್ಲ, ನನ್ನ ಫ್ರೆಂಡ್ಸ್ ಅಥವಾ ನನ್ನ ಕಸಿನ್ಸ್ ಜೊತೆ ಏ ನೀನು ಮಾಸ್ಕ್ ಹಾಕೋ ಮಾಸ್ಕ್ ಹಾಕೋ, ಏ ಫುಲ್ ಕವರ್ ಮಾಡ್ಕೋ, ನೀನು ಶಾಲ್ ಹಾಕೊಂಬಿಡು ಅಂತಾರೆ. ಬಟ್ ಅವ್ರುಗಳಿಗೋಸ್ಕರ ಅಂದ್ರೆ ತೊಂದರೆ ಆಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಆ ಥರ ಡಿಸ್ಗೈಸಲ್ಲಿ ಹೋಗಿ ಮಾಡ್ಕೊಂಡು ಬರೋಂಥದ್ದಿದೆ. But I would like to just have a very normal life. Shooting ಸೆಟ್ಟಲ್ಲಿ ಹೋದಾಗ ನಮ್ಗೊಂದಷ್ಟು ಜನ ಇರ್ತಾರೆ, ನಮ್ಮ ಅಕ್ಕಪಕ್ಕದಲ್ಲಿ ಜನ ಇರ್ತಾರೆ, ನೋಡ್ಕೊಳಕ್ ಇರ್ತಾರೆ, that is different. But when it comes to personal life, I would like to lead my own personal life. ನನ್ ನಾನು ಏನು ಇಷ್ಟಪಡ್ತೀನೋ ಅದನ್ನ ಮಾಡೋಕ್ಕೆ ಇಷ್ಟಪಡ್ತೀನಿ.
ನಿಮ್ ಪಕ್ಕದ ಮನೆ ಹುಡುಗಿ ಆಗಿರಕ್ಕೆ ಇಷ್ಟಪಡ್ತೀನಿ.
ಯಾ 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 totally.
ಅವ್ರು ಹೇಳಿದ ಮಾತಲ್ಲಿ ಒಂದು ತುಂಬಾ ಮುಖ್ಯ, ಎಲ್ಲ ಇನ್ ಯಾರಾದ್ರೂ ನಟ ನಟಿಯರಾಗ್ಬೇಕು ಅಂತ ಅನ್ಕೊಂಡಿರೋರು ಕೂಡ ನೋಡಿದ್ರೆ, ನಾವು ಜನನ ಅಬ್ಸರ್ವ್ ಮಾಡೋದು ಬಹಳ ಮುಖ್ಯ. ಯಾವ ಪಾತ್ರಕ್ಕೆ ನಾವು ಏನನ್ನ ಅಬ್ಸರ್ವ್ ಮಾಡ್ತೀವಿ ಅಂತ. ನಾವು ಕಾಮನ್ ಜನಕ್ಕೆ ಹೋಗಿ ನಾವು ಪಾತ್ರಗಳನ್ನು ಕೂಡ ಕಾಮನ್ ಜನದ ಪಾತ್ರಗಳನ್ನೇ ತಾನೇ ಮಾಡೋದು. ಸೊ ಆ ಪಾತ್ರ ಯಾವ ರೀತಿ ಬಿಹೇವ್ ಮಾಡುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ಆ ಥರ ಜನಗಳನ್ನ ಹೋಗಿ ಸೂಕ್ಷ್ಮವಾಗಿ ಗಮನಿಸುವಂಥದ್ದು ಆಗ್ಬೇಕು. ನನಗೆ ಒಂದು ನಾಟಕದಲ್ಲಿ ಭಿಕ್ಷುಕನ ಪಾತ್ರ ಇತ್ತು.
ನಿಮ್ರು ಭಿಕ್ಷುಕನ್ ಪಾತ್ರ ಇತ್ತು ಒಂದು. ನಾನು ಹೋಗಿ ಆ, ಭಿಕ್ಷುಕರನ್ನ ಈ ಇದ್ರಲ್ಲಿ ಸಿಗ್ನಲ್ಗಳಲ್ಲಿ ಸಿಗ್ತಾರಲ್ಲ, ಅವರೆಲ್ಲ ಹೆಂಗೆ ಹೋಗ್ತಾರೆ, ಹೆಂಗ್ ಕೇಳ್ತಾರೆ, ಯಾವ ರೀತಿ ಅವ್ರ ಬಾಡಿ ಲ್ಯಾಂಗ್ವೇಜ್ ಇರುತ್ತೆ, ಅವ್ರ ಮುಖ ಯಾವ ರೀತಿ ಇರುತ್ತೆ, ಅವ್ರ ಐಬ್ರೋಸ್ ಯಾವ ತರ ಇರುತ್ತೆ, ಕಣ್ ಮೂಮೆಂಟ್ ಯಾವ ತರ ಇರುತ್ತೆ, ಹ್ಯಾಂಡ್ ಜೆಸ್ಚರ್ಸ್ ಯಾವ ರೀತಿ ಇರುತ್ತೆ, ಅವರು ಅವ್ರು ನಡೆಯೋದು ಯಾವ ರೀತಿ ಇರುತ್ತೆ, ವ್ಯಕ್ತಿಯಿಂದ ವ್ಯಕ್ತಿಗೆ ವ್ಯಕ್ತಿಗೆ ವ್ಯತ್ಯಾಸ ಇರುತ್ತೆ. ಆದ್ರೆ ಒಂದಷ್ಟು ಕಾಮನ್ ಎಲೆ ಬಾಡಿ ಲ್ಯಾಂಗ್ವೇಜ್ ಎಲಿಮೆಂಟ್ಸ್ ಇರ್ತವೆ, ಜೆಸ್ಚರ್ಸ್ ಇರ್ತವೆ, ಅದು ಯಾವ ರೀತಿ ಆಗುತ್ತೆ ಅಂತ ನಾನು ಗಮನಿಸ್ತಾ ಇದ್ದೆ. So, ಈ ರೀತಿ ನಮ್ಗೆ ಒಂದ್ ಪಾತ್ರಕ್ಕೆ ಹೋಗಬೇಕು ಅಂದ್ರೆ ನಾವು ಇದರಲ್ಲೂ ಕೂಡ ಹಾಗೆ ಮಾಡಿರೋದು. ಆ, ಈಗ ಆಶಿಕ್ ಅವರು ಒಂದು ಆ, ನಾವು ಸ್ವತಂತ್ರ ಸಂಗ್ರಾಮದ ಸಂದರ್ಭದಲ್ಲಿ ಒಬ್ಬ ಕಂಬಳ ವೀರನ ಕಥೆ ಮತ್ತು ಆತನ ಒಂದು ಪ್ರೇಮ ಕಾವ್ಯ ಆ, ಬರುತ್ತೆ Gathavaibhavaದಲ್ಲಿ. ಅದ್ರಲ್ಲಿ ಅವರು ಒಂದು ಹದಿನೇಳು ಹತ್ತೊಂಬತ್ತು ವರ್ಷದ ಹುಡುಗಿ ಪಾತ್ರ ಮಾಡಿದ್ದಾರೆ. ಸೊ ಆ ಪಾತ್ರಕ್ಕೆ ಆ ವಯಸ್ಸಿನವ್ರು ಯಾವ ರೀತಿ ಆ, ನಡ್ಕೊಂತಾರೆ, ಅದ್ರಲ್ಲಿ ಒಂದು ಇಮ್ಮೆಚ್ಯೂರ್, ಒಂದು ಇನ್ನೋಸೆನ್ಸು ಅದೆಲ್ಲ ಇರಬೇಕು. ಅದಕ್ಕೆ ಅವ್ರು ಯಾವ ರೀತಿ ತಯಾರಿ ಮಾಡ್ಕೋಬೇಕು ಅದನ್ನ ಅವ್ರು ಮಾಡ್ಕೊಂಡಿರೋದು. ಈಗ ನಾನು ಒಬ್ಬ ಕಂಬಳ ಓಡಿಸೋನು, ಒಬ್ಬ ಆ, ಕರಾವಳಿ ಭಾಗದ ಆ, ಕಂಬಳ ಓಡಿಸೋನು ಕಥೆ ಇರೋದ್ರಿಂದ ನಾನು ಅಲ್ಲಿ ಹೋಗಿ ಎರಡೆರಡೂವರೆ ತಿಂಗಳಿದ್ದು ಆ, ಅಲ್ಲಿ ಕಂಬಳ ಓಡಿಸೋದು ಕಲಿಯೋದಿರ್ಬೋದು, ಅವರು ಬಾಡಿ ಲ್ಯಾಂಗ್ವೇಜ್ಗಳು ಯಾವ ರೀತಿ ಇರ್ತವೆ, ಅವರು ಕಂಬಳ ಗದ್ದೆಯಲ್ಲಿ ಯಾವ ರೀತಿ ನಡ್ಕೊಂಡು ಹೋಗ್ತಾರೆ, ಸುಮ್ಮನೆ ಓಡೋದಾದ್ರೆ ಹೇಗೆ ಓಡ್ತಾರೆ, ಆ, ಅವ್ರ ಬಾಡಿ ಲ್ಯಾಂಗ್ವೇಜ್ ಯಾವ ರೀತಿ ಇರುತ್ತೆ, ಓಡ್ಬೇಕಾದ್ರೆ ಅವ್ರ ದೇಹ ಯಾವ ರೀತಿ ಮಾಡ್ಕೊಂಡಿರ್ತಾರೆ. ಸೊ ಇದೆಲ್ಲದೂ ತುಂಬಾ ಅಬ್ಸರ್ವ್ ಮಾಡೋದಿರುತ್ತೆ. ಸೊ ಅದು ತುಂಬಾ ಮುಖ್ಯ ಆಗಿರುತ್ತೆ. ನಾವು ಗ್ರೌಂಡೆಡ್ ಆಗಿ ಜನರ ಜೊತೆ ಬೆರೆಯೋದು ಅದು ತುಂಬಾ ಮುಖ್ಯ. ಅದನ್ನ ಬಿಟ್ಟು ಯಾವಾಗ ಹೋಗ್ತೀವಿ, ಎಲ್ಲಾ ಪಾತ್ರದಲ್ಲೂ ಒಂದೇ ತರ ಕಾಣ್ತಿರ್ತೀವಿ, ಎಲ್ಲಾ ಪಾತ್ರದಲ್ಲೂ Dushyant ಗೆ ಕಾಣ್ ಕಾಣ್ತಿರ್ತೀನಿ ಹೊರತು ನನ್ನ ಆ ಪಾತ್ರ ಕಾಣೋದಿಲ್ಲ.
ಹ್ಮ್ ಹೌದು.
ಅದು ತುಂಬಾ ಮುಖ್ಯ. ಜನರ ಜೊತೆ ನೀವು ಕಾಮನ್ ಆಗಿ ಎಲ್ಲರ ಜೊತೆ ಬೆರೆಯೋದು ತುಂಬಾ ಮುಖ್ಯ ಅದು.